ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಮಲೆನಾಡಿನ ಒಬ್ಬ ಹೆಮ್ಮೆಯ ಸಾಧಕರು ನಮ್ಮ ಜೊತೆ ಇದ್ದಾರೆ. ಇವರು ಮಲೆನಾಡು ಮಾತ್ರ ಅಲ್ಲ, ಮಲೆನಾಡು ಭಾಗ ಸೇರಿದಂತೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಹೊರ ರಾಜ್ಯಗಳಲ್ಲೂ ಕೂಡ ತಮ್ಮ ಕೈ ಚಳಕವನ್ನು ತೋರಿಸಿರುವಂತವರು. ಬಹುಶಃ 1957ರ ಸಂದರ್ಭದಲ್ಲಿ ಬಹುಶಃ ರಾಜ್ಯದಲ್ಲಿ ಕೆಲವೇ ಕೆಲವು ಕಡೆ ಈ ಶಾಮಿಯಾನ ಹಾಗೂ ಈವೆಂಟ್ಸ್ ಪ್ರಾರಂಭ ಆಗಿರುತ್ತೆ. ಅದೇ ರೀತಿ ಕೊಪ್ಪದಲ್ಲಿ ಏನು ತಾಜ್ ಸೌಂಡ್ಸ್ ಅನ್ನುವ ಮೂಲಕ ಪ್ರಾರಂಭ ಮಾಡಿ ಈಗ ತಾಜ್ ಇವೆಂಟ್ಸ್ ಮತ್ತು ಶಾಮಿಯಾನದ ಮೂಲಕ ನಮ್ಮ ಕರ್ನಾಟಕ ರಾಜ್ಯ ಸೇರಿದಂತೆ ಹೊರ ರಾಜ್ಯಗಳಲ್ಲೂ ಕೂಡ ತಮ್ಮದೇ ಆದ ಕೈಚಳಕವನ್ನು ತೋರಿಸಿರುವಂತಹ ಮಲೆನಾಡಿನ ಹೆಮ್ಮೆಯ ಸಾಧಕರು, ಹೆಮ್ಮೆಯ ಉದ್ಯಮಿಗಳು ಆಗಿರುವಂತಹ ಶ್ರೀಯುತ ನಾಸೀರ್ ಅವರಿದ್ದಾರೆ. ನಾಸೀರ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಸರ್ ಹೇಳಿ ಸರ್.
ಸರ್, ಹೇಗಿದ್ದೀರಾ?
ಆರಾಮಿದ್ದೀನಿ ಸರ್.
ನಾಸೀರ್ ಅವರೇ, ಮೊದಲನೇದಾಗಿ ನಿಮ್ಮ ತಾಜ್ ಇವೆಂಟ್ಸ್ ಮತ್ತು ಶಾಮಿಯಾನ 68 ವರ್ಷಗಳನ್ನು ಪೂರೈಸಿರುವಂತದ್ದು ಹೇಗನ್ಸ್ತಾ ಇದೆ ನಿಮಗೆ?
ಹೌದು, ಒಳ್ಳೇದು ಅನ್ನಿಸ್ತಾ ಇದೆ. ಈಗ ನಾವು ನಡೆಸ್ತಿರೋದು ಮೂರನೇ ತಲೆಮಾರು.
ಓಕೆ
ನಮ್ಮ ಅಜ್ಜ 1957ರಲ್ಲಿ ಸ್ಟಾರ್ಟ್ ಮಾಡಿರುವಂಥದ್ದು ಇದು.
ಓಕೆ
ಪ್ರಥಮವಾಗಿ ಸೌಂಡ್ ಸಿಸ್ಟಮ್ ಸ್ಟಾರ್ಟ್ ಮಾಡಿದ್ರು, ಆಮೇಲೆ ತಂದೆ ಬಂದು ಶಾಮಿಯಾನ, ಹೀಗೆ ಮುಂದುವರೆದು ಈಗ ಮೂರನೇ ತಲೆಮಾರು ನಾವು.
ಓಕೆ. ಮೂರನೇ ತಲೆಮಾರಿ ನಾಸೀರ್ ಅವರು ಅತ್ಯಂತ ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ.
ಹೌದು ಹೌದು
ಎಸ್, ಈಗ ನೀವು ಅಂದ್ರೆ ಸ್ವತಂತ್ರ ಬಂದ ಒಂದು 10 ವರ್ಷ ಅಂದ್ರೆ 1957ರಲ್ಲಿ ಪ್ರಾರಂಭವಾಗಿರುವಂತದ್ದು.
ಹೌದು ಹೌದು.
ಈ ಸಂದರ್ಭದಲ್ಲಿ ಹೇಗೆ ಸರ್ ಅವಾಗಿಂದಕ್ಕೂ ಮತ್ತೆ ಈಗಿನ ವ್ಯತ್ಯಾಸ ನೋಡಿದ್ರೆ?
ಅಲ್ಲ, ಆಗಿದ್ದು ನಮ್ಗೆ ಗೊತ್ತಿಲ್ಲ, ಆದ್ರೆ ಈಗಿಂದು ಚೆನ್ನಾಗಿದೆ.
ಓಕೆ ಓಕೆ
ಚೆನ್ನಾಗಿದೆ ಅಂತ ಹೇಳಿದ್ರೆ ನಮ್ಮ ಒಂದು ದೇವರ ಆಶೀರ್ವಾದ, ಜನರ ಬೆಂಬಲ, ಮನೆಯವರ ಒಂದು ಬೆಂಬಲ ಎಲ್ಲದರಿಂದ ಒಂದು ಸಮಪಾಲಾಗಿ ನಡೀತಾ ಇದೆ, ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ.
ಓಕೆ ಹ್ಮ್ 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 ಓಕೆ. ಅಂದ್ರೆ ನಿಮ್ಮ ಅಜ್ಜನವರು ಇದು ಸ್ಥಾಪನೆ ಮಾಡಿರುವಂಥದ್ದು ಮೊದಲನೇದಾಗಿ 1957ರಲ್ಲಿ.
ಹೌದು, ಪ್ರಾರಂಭ ಮಾಡಿದ್ದು. ಹೌದು ಹೌದು, 57ರಲ್ಲಿ.
ಹಾಗಂತ ಬೆಳೆದು ಬಂದ ಹಾದಿ ನೋಡಿದ್ರೆ ಮೊದಲನೇದಾಗಿ ನೀವು ಸೌಂಡ್ಸ್ ಇಂದ ಪ್ರಾರಂಭ ಮಾಡ್ತೀರಾ, ನಂತರ ಹೇಗೆ ಸರ್ ಅದೊಂದು ಬೆಳವಣಿಗೆ?
ಹೌದು, ಸೌಂಡ್ಸ್ ಇಂದ ಪ್ರಾರಂಭ. ನಂತರದ ನಾನು ಬಂದಿದ್ದಕ್ಕೆ ಈಗ ನನ್ನ ಒಂದು ಇದರಲ್ಲಿ 35 ವರ್ಷ ಸರ್ವಿಸ್ ಇದೆ ಇದರಲ್ಲಿ.
ಓಕೆ ಓಕೆ.
35 ವರ್ಷ ಅಂದ್ರೆ 34, 35 ವರ್ಷ ನನ್ನ ಸರ್ವಿಸ್ ಇದರಲ್ಲಿ.
ನೀವೀಗ 35 ವರ್ಷದಿಂದ ನೋಡಿ. ಓಕೆ.
ಆದ್ರೆ ಅಲ್ಲಿಂದ ಅಂದ್ರೆ ಸ್ವಲ್ಪ ಸಣ್ಣ ಮಟ್ಟಿಗೆ, ಸಣ್ಣ ಮಟ್ಟದಲ್ಲಿ ಇತ್ತು.
ಹ್ಮ್ ಹ್ಮ್
ಕ್ರಮೇಣ ಬೆಳೀತಾ ಬೆಳೀತಾ ದೊಡ್ಡ ಮಟ್ಟಿಗೆ ಬೆಳೀತು.
ಹ್ಮ್ ಹ್ಮ್
ಏನ ಈಗ ನಡೀತಾ ಇದೆ, ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ.
ಓಕೆ. ಅದರ ಜೊತೆಲಿ ಪ್ರಮುಖವಾಗಿ ನಿಮ್ಮ ಕುಟುಂಬದ ಅಜ್ಜನವರು ಹಾಕಿದಂತ ತಳಹದಿ ನಿಮ್ಮ ತಂದೆಯವರು ಕೂಡ ಯಶಸ್ವಿಯಾಗಿ ನಡೆಸ್ತಾರೆ.
ಹಾ, ಹೌದು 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 ಹೌದು.
ನೀವು ಇನ್ನೊಂದು ಹಂತಕ್ಕೆ ಈಗ ತೆಗೆದುಕೊಂಡು ಹೋಗಿದ್ದೀರಾ. ನಿಮ್ಮ ಅವರಿಬ್ಬರಿಗಿಂತ ಮಾಡಿದ ಅವರೊಂದು ಭದ್ರ ಬುನಾದಿ ಹಾಕೊಟ್ಟಿದ್ರ ಜೊತೆಗೆ ನೀವು ಕೂಡ ಈಗ ಅದನ್ನು ಬೇರೆ ಒಂದು ಹಂತಕ್ಕೆ ತಗೊಂಡು ಹೋಗಿದ್ದೀರಾ.
ಅಂದ್ರೆ ಈಗ ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇದ್ರೆ, ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಅದು ನಮ್ಮ ಒಂದು ಅಂಗ ಅಂತ ತಿಳ್ಕೊಂಡು ನಾವು ಕೆಲಸ ಮಾಡಿದ್ರೆ ಅದನ್ನ ನಮ್ಮನ್ನು ಬೆಳೆಸತ್ತೆ ಅದು.
ಹೇಗನ್ಸುತ್ತೆ ಸರ್ ಈಗ ನಿಮ್ಗೆ ಅದು? ಹ್ಮ್ ಹ್ಮ್ ಓಕೆ. ಹ್ಮ್ ಕರೆಕ್ಟ್. ಓಕೆ.
ಹಾಗೆ
ಅಂದ್ರೆ ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇರಬೇಕು.
ಶ್ರದ್ಧೆ ಇರಬೇಕು. ಈಗ ನಾವು ಮಾಡೋ, ಈಗ ನೀವು ನಂಗೊಂದು ಆರ್ಡರ್ ಕೊಟ್ಟಿರ್ತೀರಿ, ಆ ಆರ್ಡರ್ ಬಗ್ಗೆ ನಾನು ತುಂಬಾ, ನೀವು ಕೊಡೋ ದುಡ್ಡು ನಂಗೆ ಮುಖ್ಯ ಅಲ್ಲ, ನೀವು ಕಾರ್ಯಕ್ರಮ ಮುಖ್ಯ.
ಹ್ಮ್ ಹ್ಮ್ ಕರೆಕ್ಟ್
ನಿಮ್ಮ ಕಾರ್ಯಕ್ರಮ ಸಕ್ಸಸ್ ಆದ್ರೆ ನನಗೆ ಇನ್ನೊಂದು ಕಡೆಯಿಂದ ಬೇರೆ ಕಡೆಯಿಂದ ಆರ್ಡರ್ ಬರುತ್ತೆ.
ಕರೆಕ್ಟ್.
ಆ ರೀತಿ ತಿಳ್ಕೊಂಡು ನಾವು ಮಾಡುವಂತ ಇದು ಕೆಲಸ ಇದು.
ಓಕೆ. ಪ್ರಮುಖವಾಗಿ ನಿಮ್ಮ ಒಂದು ತಾಜ್ ಇವೆಂಟ್ಸ್ ಕೊಪ್ಪದಲ್ಲಿ ನೀವು ಪ್ರಾರಂಭ ಮಾಡ್ತೀರಾ.
ಹೌದೌದು,
ಆ ನಂತರ ದಿನಗಳಲ್ಲಿ ಈಗ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ವಿಸ್ತಾರ ಆಗಿರುವಂಥದ್ದು.
ಹೇಗ್ ನಡೀತಾ ಇದೆ ಸರ್? ಈಗ ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ಭಾಗದಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ?
ಒಳ್ಳೆ ರೀತಿಯಲ್ಲೇ ನಡೀತಾ ಇದೆ, ಏನು ತೊಂದರೆ ಇಲ್ಲ, ಒಳ್ಳೆ ರೀತಿಯಲ್ಲೇ ನಡೀತಾ ಇದೆ.
ನಿಮ್ಮ ಗೋಡನ್ ವ್ಯವಸ್ಥೆ ಇರುವಂತದ್ದು ಕೊಪ್ಪದಲ್ಲಿ?
ಕೊಪ್ಪದಲ್ಲಿ, ಹೌದು ಹೌದು.
ಅಂದ್ರೆ ಬೇರೆ ಬೇರೆ ಕಡೆಯಿಂದ ಯಾವ ರೀತಿ ಆರ್ಡರ್ಗಳು ಬರ್ತಾ ಇದೆ?
ಈಗ ಶಿವಮೊಗ್ಗ ಡಿಸ್ಟಿಕ್ ಇಂದ ಬರುತ್ತೆ, ದೊಡ್ಡ ಕಾರ್ಯಕ್ರಮಗಳೇ ಶಿವಮೊಗ್ಗ ಡಿಸ್ಟಿಕ್ ಬರುತ್ತೆ, ಈ ಕಡೆ ಉಡುಪಿ, ಮಂಗಳೂರು, ಆಮೇಲೆ ಈ ಕಡೆ ತುಮಕೂರು, ಶಿರಾ, ತಿಪಟೂರು, ಅನಂತರ ಈ ಕಡೆ ಭಟ್ಕಳ, ಆ ಕಡೆ ಎಲ್ಲ ಕಾರ್ಯಕ್ರಮ ಮಾಡಿದೀವಿ ಹೆಚ್ಚಾಗಿ.
ಈಗ ಬಹುಶಃ ನೋಡಿದ್ರೆ ಮಲೆನಾಡು ಭಾಗದಲ್ಲಿ ನಾವು ನೋಡಿದಂತ ಕರಾವಳಿ ಭಾಗದಲ್ಲಿ ನೋಡಿದಾಗ ಬಹುತೇಕ ದೊಡ್ಡ ದೊಡ್ಡ ಇವೆಂಟ್ಗಳಾದಾಗ ಯಾವುದೇ ಕಾರ್ಯಕ್ರಮಗಳಾಗ್ಲಿ ಅಲ್ಲಿ ತಾಜಿಂದು ಶಾಮಿಯಾನ ಫಿಕ್ಸ್, ಬೇರೆ ಯಾರೆಲ್ಲ ತಾಜ್ ಅವ್ರದ್ದು ಫಿಕ್ಸ್. ಆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ನೀವು ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡ್ತೀರಾ ಸರ್?
ಅಂದ್ರೆ ಯಾವ ತರ ಅಂತ ಹೇಳಿ?
ಅಂದ್ರೆ ಈಗ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಬರುತ್ತೆ, ಸವಾಲ್ ಇರ್ತವೆ.
ಹೌದು.
ಈಗ ಫಾರ್ ಎಕ್ಸಾಂಪಲ್ ಈಗ ಮಳೆಗಾಲದಲ್ಲಿ ಕಾರ್ಯಕ್ರಮ ಆಗಿರ್ಬೋದು.
ಅಲ್ಲ, ಮಳೆಗಾಲಕ್ಕೆ ಬೇಕಾದ್ರೆ ಮಳೆಗಾಲಕ್ಕೆ ಸಂಬಂಧಪಟ್ಟಿದ್ದ ಪೆಂಡಲ್ಗಳಲ್ಲಿ ಇದೆ ನಮ್ಮಲ್ಲಿ. ಈಗ ಹೊಸದಾಗಿ ಈ ಬಾರಿ ನಮ್ಮಲ್ಲಿ ಜರ್ಮನ್ ಟೆಂಟ್ ಅಂತ ಬಂದಿದೆ. ಕರ್ನಾಟಕದಲ್ಲಿ ಹುಡುಕಿದ್ರೆ ಒಂದು 30ರಿಂದ 40 ಕಡೆ ಸಿಗುವಂತ ಪೆಂಡಾಲ್ ಅದು ಇಡೀ ಕರ್ನಾಟಕದಲ್ಲಿ. ಈಗ ಹೊಸ ಜರ್ಮನ್ ಟೆಂಟ್ ಅಂತ ಮಾಡಿದೀವಿ ನಾವು. ಅಂದ್ರೆ ಮಳೆಗೆ ಆ ಮಧ್ಯದಲ್ಲಿ ಕಂಬ ಬರ್ದಿರೋ ರೀತಿ 80 ಅಡಿಗೆ 100 ಅಡಿಗೆ ಮಧ್ಯದಲ್ಲಿ ಕಂಬ ಬರದೇ ಇರೋ ರೀತಿಯಲ್ಲಿ ಜರ್ಮನ್ ಟೆಂಟ್ ಅನ್ನು ಮಾಡಿದ್ವಿ. ಹೊಸದಾಗಿ ಒಂದು ಆವಿಷ್ಕಾರ ಮಾಡಿದ್ವಿ ಅದು.
ಈಗ ಒಂದು ಕಾರ್ಯಕ್ರಮ ಈಗ ಸೀಸನ್ ಟೈಮ್ ಅಲ್ಲಿ ಹಲವಾರು ಕಾರ್ಯಕ್ರಮಗಳು ಬರ್ತವೆ, ಒಂದೇ ಇಂದಲ್ಲ ಐದಾರು ಅದು ಈ ರಾಜಕೀಯ ಕಾರ್ಯಕ್ರಮಗಳಾಗಿರ್ಬೋದು, ಧಾರ್ಮಿಕ ಕಾರ್ಯಕ್ರಮ, ಬೇರೆ ಬೇರೆ ಕಾರ್ಯಕ್ರಮಗಳು ಒಂದೇ ಸರಿ ಬಂದಾಗ ನೀವು ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಸರ್?
ದಿನಕ್ಕೆ 8ರಿಂದ 10 ಕಾರ್ಯಕ್ರಮ ಮಾಡಿದ್ದು ಉಂಟು. ಈ ಹೋದ ಚುನಾವಣೆಯಲ್ಲಿ ಕೊಪ್ಪದಲ್ಲಿ ಇವರು ಸಿದ್ದರಾಮಯ್ಯ ಬರುವಂತ ಅಲ್ಲ, ಯೋಗಿಜಿ ಬರುವಂತ ಕಾರ್ಯಕ್ರಮ, ಅದೇ ದಿನ ಸಿದ್ದರಾಮಯ್ಯ ಬರುವಂತ ಕಾರ್ಯಕ್ರಮ ಎನ್ ಆರ್ ಪುರದಲ್ಲಿ, ಎರಡು ಕಾರ್ಯಕ್ರಮ ನಾವೇ ಮಾಡಿರೋದು. ಎರಡು ದೊಡ್ಡ ಕಾರ್ಯಕ್ರಮ, ಹೌದು, ಎರಡು
ಎರಡು ಬಾಳ ದೊಡ್ಡ ಕಾರ್ಯಕ್ರಮ, 8ರಿಂದ 10 ಸಾವಿರ ಜನ ಕಾರ್ಯಕ್ರಮ.
ಎರಡು ಕಾರ್ಯಕ್ರಮ ನಾವೇ ಮಾಡಿದ್ವಿ. ಅದು ಪ್ರೆಷರ್ ಅಂದ್ರೆ ನಿದ್ರೆ ಇರಲ್ಲ, ತಲೆ ಬಿಸಿಗಳು ಸಿಕ್ಕಾಪಟ್ಟಿರ್ತವೆ, ಹುಡುಗರು ಕೆಲಸ ಮಾಡುವಂತ ಲೇಬರ್ ಗಳನ್ನ ನೋಡ್ಕೊಳ್ಬೇಕು, ಪಾರ್ಟಿಗಳಿಗೂ ಸುಧಾರಿಸ್ಕೊಳ್ಬೇಕು.
ಅಂದ್ರೆ ಪ್ರೆಷರ್ ಯಾವ ರೀತಿ ಇರತ್ತೆ ಸರ್ ಆ ಸಂದರ್ಭ?
ಅಂದ್ರೆ ಈ ಕೆಲಸದಲ್ಲಿ ಇರುವಂತದ್ದು ಸ್ವಲ್ಪ ಜಾಸ್ತಿನೇ, ಜವಾಬ್ದಾರಿಗಳು ಜಾಸ್ತಿ.
ಕರೆಕ್ಟ್. ಯಾಕಂದ್ರೆ ಪ್ರಮುಖವಾಗಿ ಈಗ ಒಂದು ಆರ್ಡರ್ ಕೊಟ್ಟಿರ್ತಾರಂದ್ರೆ ಅದಕ್ಕೆ ತಕ್ಕಾಗಿ ನೀವು ಅದನ್ನ ಪ್ರೊವೈಡ್ ಮಾಡಬೇಕಾಗುತ್ತೆ. ಅಂದ್ರೆ ಆ ಸಂದರ್ಭದಲ್ಲಿ ಹೇಗ್ ನೀವು ಇದ್ ಮಾಡ್ತೀರಾ, ಅದನ್ನ ಪ್ರೊವೈಡ್ ಮಾಡ್ತೀರಾ ಅವರಿಗೆ?
ಪ್ರೊವೈಡ್ ಮಾಡ್ತೀವಿ, ಲೇಬರ್ ಅನ್ನು ಎಕ್ಸ್ಟ್ರಾ ಹಾಕೊಳ್ತೀವಿ. ಅಂದ್ರೆ ಮುಂಚಿತವಾಗಿ ಆರ್ಡರ್ ಕೊಟ್ಟಿರ್ತಾರೆ. ಈಗ ಒಂದ್ ದಿವಸ, ಒಂದು 15 ದಿವಸ, 20 ದಿವಸ ಆರ್ಡರ್ ಮುಂಚಿತವಾಗಿ ಕೊಟ್ಟಿರ್ತಾರೆ. ಕೆಲವು ಕಾರ್ಯಕ್ರಮಗಳು ಆಗ್ತವೆ. ಈಗ ಎಕ್ಸಾಂಪಲ್, ಈಗ ನಾಳೆ ಎಲ್ಲ ನಾಡ್ದು ಕಾರ್ಯಕ್ರಮ ಇದೆ ಅಂತ ಹೇಳ್ತಾರೆ. ನಮ್ದು ಗಾಡಿಗಳು ಒಂದೆರಡು ದಿನ ಮುಂಚೆ ಲೋಡ್ ಆಗಿರ್ತವೆ, ಇದ್ದಕ್ಕಿದ್ದ ಕಾರ್ಯಕ್ರಮಗಳು ರದ್ದಾಗ್ತವೆ. ಅದು ತುಂಬಾ ಲಾಸ್ ಆಗತ್ತೆ ಆ ಟೈಮ್.
ಅಂದ್ರೆ ಮೊದ್ಲೇ ನೀವೆಲ್ಲದೂ ಅರೇಂಜ್ ಮಾಡ್ಕೊಂಡು
ಅವ್ರು ಮಾಡ್ಕೊಳ್ಬೇಕು. ನಾವು ಬಿಫೋರ್ ಒಂದಿನ ಮುಂಚೆನೆ ನಾವು ರೆಡಿ ಮಾಡಿ ಕೊಡ್ಬೇಕಲ್ವಾ ಪ್ರತಿಯೊಂದು. ಹಾಗೆ.
ಅದೇ ರೀತಿಯಲ್ಲಿ ಪ್ರಮುಖವಾಗಿ ನೀವು ಪ್ರಾರಂಭ ಮಾಡಿದಂತದ್ದು ಸೌಂಡ್ಸ್ ಇಂದ ಪ್ರಾರಂಭ ಮಾಡ್ತಾರೆ. ಈಗ ಸೌಂಡ್ ಸಿಸ್ಟಮ್ ಕೂಡ ಬಹಳ ಮುಖ್ಯ ಆಗುತ್ತೆ. ಬೇರೆ ಬೇರೆ ಫಂಕ್ಷನ್ ಗಳಿಗಾಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಸೌಂಡ್ಸ್. ನಿಮ್ಮಲ್ಲಿರುವಂತ ಪ್ರಸ್ತುತ ಇರುವಂತಹ ಸೌಂಡ್ ಸಿಸ್ಟಮ್ ಕುರಿತಾಗಿ ಏನ್ ಹೇಳ್ತೀರಾ?
ಅಲ್ಲ, ನಾವೆಲ್ಲ ಒಳ್ಳೆ first quality sound system RCF, JBL ಇಂಥ ಯೂನಿಟ್ ಗಳನ್ನೇ ಹಾಕಿದೀವಿ. ಎಂತ ದೊಡ್ಡ ಕಾರ್ಯಕ್ರಮ ಬಂದ್ರು ಮಾಡುವಂತ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಆದ್ರೆ ಸಣ್ಣ ಸೌಂಡ್ ಸಿಸ್ಟಮ್ ಇದೆ, ಇಲ್ಲ ಅಂತ ಅಲ್ಲ.
ಕೆಲವು ಜನರಿಗೆ ತಪ್ಪು ಭಾವನೆ, ತಾಜ್ನವರು ದೊಡ್ಡ ಆರ್ಡರ್ ಮಾಡೋದು, ಸಣ್ಣ ಆರ್ಡರ್ ಮಾಡಲ್ಲ ಅಂತೇಳಿ. ತಾಜ್ನವ್ರು ದೊಡ್ಡ ಆರ್ಡರ್ ಮಾಡ್ತಾರೆ, ಸಣ್ಣ ಆರ್ಡರ್ ಮುಟ್ಟಲ್ಲ ಅವರು ಅಂತೇಳಿ. ಹಾಗೇನಿಲ್ಲ, ದೊಡ್ಡ ಆರ್ಡರ್ ಮಾಡ್ತೀವಿ, ಸಣ್ಣ ಆರ್ಡರ್ ಮಾಡ್ತೀವಿ. ಯಾಕಂದ್ರೆ ಸಣ್ಣದಾಗಿ ಬೆಳೆದು ಬಂದಾಗ
ಸಣ್ಣದಿಂದ ಬೆಳೆದು ಬಂದಿರೋದು.
ಸಣ್ಣದಾಗಿ ಬೆಳೆದು ಬಂದಾಗ ಸಣ್ಣ ಆರ್ಡರ್ ಮಾಡುವಂತ ತಪ್ಪಲ್ಲ, ಹೌದಲ್ವಾ ಹೇಳಿ?
ಹೌದು.
ಹಾಗೆ.
ಓಕೆ, ಅದರ ಜೊತೆಯಲ್ಲಿ ಸೌಂಡ್ ಸಿಸ್ಟಮ್ ಅಂತ ಬಂದಾಗ ಈಗ ಕಾರ್ಯಕ್ರಮಗಳು ಈಗ ಏನು ಸತತವಾಗಿ ಮುಂದಿನ ಹೇಳಿದ ಗಣಪತಿ ಹಬ್ಬ ಆಗಿರ್ಬೋದು, ನಿರಂತರವಾಗಿ ಕಾರ್ಯಕ್ರಮಗಳು ಇರ್ತವೆ. ಆ ಒಂದು ಕಾರ್ಯಕ್ರಮಗಳು ನೀವು ಕೊಪ್ಪಕ್ಕೆ ಮಾತ್ರ ಸೌಂಡ್ ಸಿಸ್ಟಮ್ ಕೊಡ್ತಾರೋ ಅಥವಾ ಎಲ್ಲ ಈಗ ಡಿಜೆ ವ್ಯವಸ್ಥೆ ಅಂತ ಬಂದಾಗ ಯಾವ ರೀತಿ ಇದೆ?
ಇಲ್ಲ, ಹೊರಗಡೆ ಹೋಗುತ್ತೆ. ಡಿಜೆ ವ್ಯವಸ್ಥೆಗಳಿಗೆ ಏನಾಗಿದೆ ಅಂತ ಹೇಳಿದ್ರೆ, ಡಿಜೆ ಪ್ರತಿ ಒಂದು ಜಿಲ್ಲೆಯಲ್ಲೂ 100 ಡಿಜೆಗಳಿದೆ. ಡಿಜೆ ಮಾಡೋರು ನೂರಾರು ಜನ ಇದ್ದಾರೆ. ಆದ್ರೆ ನಮ್ಮ ಕಾನ್ಸೆಪ್ಟ್ ಲೈವ್ ಪ್ರೋಗ್ರಾಮ್. ಲೈವ್ ಪ್ರೋಗ್ರಾಮಿಗೆ ಯಾವ ತರ ಲೈವ್ ಪ್ರೋಗ್ರಾಮ್ ಬೇಕು ಆ ಕಾನ್ಸೆಪ್ಟ್ ನಮ್ದು. ಡಿಜೆ ಮಾಡೋರು 100 ಜನ ಸಿಗ್ತಾರೆ ಒಂದ್ ಜಿಲ್ಲೆಯಲ್ಲಿ, ಆದ್ರೆ ಲೈವ್ ಮಾಡೋರು 2-3 ಜನ ಮಾತ್ರ ಸಿಗ್ತಾರೆ ಲೈವ್ ಕಾರ್ಯಕ್ರಮ. ಹಾಗಾಗಿ ನಮ್ಮ ಲೈವ್ ಕಾನ್ಸೆಪ್ಟ್ ಜಾಸ್ತಿ. ಡಿಜೆನು ಹಾಕ್ತಿವಿ, ಇಲ್ಲ ಅಂತಲ್ಲ, ಹಾಕ್ತಿವಿ, ಆದ್ರೆ ಲೈವ್ ಕಾನ್ಸೆಪ್ಟ್ ನಮ್ಮಲ್ಲಿ ಜಾಸ್ತಿ.
ಓಕೆ, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಶಾಮಿಯಾನ ಅಂತ ಬಂದಾಗ ಆ ತಾಜೋರ್ಕಲ್ಲ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಹಾಕ್ತಾರ ಅಥವಾ ಎಲ್ಲಾ ರೀತಿ ಕಾರ್ಯಕ್ರಮಗಳಿಗೆ ನೀವು ಶಾಮಿಯಾನ ಕೊಡ್ತೀರಾ?
ಎಲ್ಲಾ ರೀತಿಯ ಕಾರ್ಯಕ್ರಮಗಳಿಗೆ ಕೊಡ್ತೀವಿ. ಸಣ್ಣ ಕಾರ್ಯಕ್ರಮ ಎಷ್ಟು ದೊಡ್ಡ ಕಾರ್ಯಕ್ರಮ ಇದ್ರು ನಮ್ಮಲ್ಲಿ ವ್ಯವಸ್ಥೆ ಇದೆ.
ಈ ಶಾಮಿಯಾನದಲ್ಲಿ ಯಾವ ರೀತಿಯಾದ ಡಿಫರೆನ್ಸ್ ಇದೆ?
ಒಂದು ಕಂಬದ್ದು ಮುಂಚೆ ನೋಡಿರ್ಬೋದು, ಗೂಟ ಹಾಕು ಶಾಮಿಯಾನ ಬರ್ತಿತ್ತು, ಪೈಪ್ ಪೆಂಡಾಲ್ ಅಂತ ಬಂದಿದೆ. ಅನಂತರ ಶೀಟ್ ಪೆಂಡಾಲ್ಗಳು ಬಂತು. ಶೀಟ್ ಪೆಂಡಾಲ್ ಅಲ್ಲಿ 20 ಅಡಿ ಈ ಹೊಂಡ ತೆಗೆದು ಹಾಕುವಂತದ್ದು ನಮ್ಮಲ್ಲಿಲ್ಲ. ಈ ನೆಲದ ಮೇಲೆ ನಿಲ್ಸುವಂತದ್ದು, ನಿಮ್ಮ ಕಾಂಕ್ರೀಟ್ ನೆಲ ಇರ್ಲಿ, ಅಕಸ್ಮಾತ್ ಟೈಲ್ಸ್ ಇರ್ಲಿ, ಅದ್ರ ಮೇಲೆ ನಿಲ್ಸ್ಕೊಡ್ತೀವಿ. ಬೇಕಾದ್ರೆ RCC ಮೇಲೆ ಬೇಕಾದ್ರೆ ಹಾಕೊಳ್ಬಹುದು ಆ ತರ. ಅದರಲ್ಲಿ 40 ಅಡಿ ಕಂಬ ಇಲ್ದಿದ್ದಂಗೆ, 60 ಅಡಿ ಮಧ್ಯದಲ್ಲಿ ಕಂಬ ಬರ್ದಿದ್ದಂಗೆ, 100 ಅಡಿ ಮಧ್ಯದಲ್ಲಿ ಏನು ಕ್ಲಿಯರೆನ್ಸ್ ಹಾಗೆ ಅದನ್ನ ಹಾಕಿದ್ವಿ. ಈಗ ಅದರ ಸ್ವಲ್ಪ ಡಿಫ್ರೆಂಟ್ ಆಗಿ ಬರ್ಲಿ ಅಂತ ಹೇಳಿ ಜರ್ಮನ್ ಹಾಕಿದ್ವಿ. ಅದೇ ಸ್ಟೈಲ್ ಜರ್ಮನ್ ಇದೆ ನಮ್ಮಲ್ಲಿ. ಹಾಗೆ
ಅಂದ್ರೆ ಜರ್ಮನ್ ಟೆಕ್ನಾಲಜಿ ಹೊಸದಾಗಿ ಯಾವ ತರದಿರ?
ಹೊಸದಾಗಿ ಬಂದಿರೋದು. ಹೌದು. ಅಲ್ಯೂಮಿನಿಯಂ ಫ್ಯಾಬ್ರಿಕೇಶನ್ ಪೂರ. ಮತ್ತೆ ಮೇಲ್ಗಡೆ ಬರುವಂತ ಟಾರ್ಪಲ್ಗಳು ಫೈರ್ ಪ್ರೂಫ್, ವಾಟರ್ ಪ್ರೂಫ್, ಏನ್ ಬೆಂಕಿ ಹತ್ಕೊಂಡು ಬೆಂಕಿ ಇಟ್ಕೊಳ್ಳುವಂತದ್ದು ಏನಿಲ್ಲ, ಆ ಟೈಪ್ ಅಲ್ಲಿ ಇದೆ.
ಈಗ ಸರ್ ಹಿಂದೆ ಇದ್ದಂತ ಒಂದು ಇದಕ್ಕೂ ಅಂದ್ರೆ ಹಿಂದೆ ಶಾಮಿಯಾನ ಅಥವಾ ಇವೆಂಟ್ಸ್ ಬಾರಿ ಕಡಿಮೆ ಇತ್ತು ನೀವು ಪ್ರಾರಂಭ ಮಾಡಿದಾಗ, ಈಗ ಬೇರೆ ಬೇರೆ ಕಡೆ ಕೂಡ ಆಗಿದೆ. ಅವರೆಲ್ಲದಕ್ಕಿಂತ ನಿಮ್ಮ ಒಂದು ತಾಜ್ ಇವೆಂಟ್ಸ್ ಮತ್ತು ಶಾಮಿಯಾನ ಎಷ್ಟು ಡಿಫ್ರೆಂಟ್ ಆಗಿದೆ?
ಅಂದ್ರೆ ಅವ್ರವ್ರ ಲೆವೆಲ್ಗೆ ಅವ್ರ ಕಾರ್ಯಕ್ರಮ ಅವ್ರವ್ರ ಲೆವೆಲ್ ಕಾರ್ಯಕ್ರಮ ಮಾಡ್ತಾರೆ.
ಕ್ವಾಲಿಟಿ ತಕ್ಕಂಗೆ ತಗೊಳುತ್ತೆ,
ಆದ್ರೆ ಕ್ವಾಲಿಟಿಯಲ್ಲಿ ಯಾವ ತರ ಕ್ವಾಲಿಟಿ ಬೇಕಾದ್ರೂ ನಮ್ಮಲ್ಲಿದೆ. ಎಲ್ಲಾ ರೀತಿ ಕ್ವಾಲಿಟಿಗಳು ನಮ್ಮಲ್ಲಿದೆ. ಅಂದ್ರೆ ಕೆಲವರು ಶಾಮಿಯಾನ ಅಂತ ಹಾಕೊಂಡಿರ್ತಾರೆ, ಏನ್ ಯಾವ ತರ ಅಂತ ಹೇಳಿದ್ರೆ ಹಾವು ತೋರಿಸ್ತಾರೆ, ಕೆರೆ ಹಾವು ತೋರಿಸಿ ಇದು ಹಾವು ಹಾವು ಅಂತಾನೆ ಹೇಳ್ತಾರೆ ಬಿಟ್ರೆ ಕೆರೆ ಹಾವು ನಾಗರಹಾವು ವ್ಯತ್ಯಾಸ ಇದೆಯಲ್ಲ, ಆ ಟೈಪಲ್ಲಿ ಆಗಿದೆ.
ಓಕೆ, ಅದರ ಜೊತೆಯಲ್ಲಿ ನಿಮ್ಮ ಒಂದು ಶಾಮಿಯಾನದ ಒಂದಿದಾದ್ರೆ ಇನ್ನೊಂದು ನೀವು ಈವೆಂಟ್ಗಳನ್ನ ಆರ್ಗನೈಸ್ ಮಾಡ್ತೀರಾ ನೀವೇ, ಒಂದು ಸಂಪೂರ್ಣವಾದ ಈವೆಂಟ್ಗಳನ್ನ ತಗೊಂಡು ಕೂಡ ಇದು ಮಾಡ್ತೀರಾ. ಆ ಈವೆಂಟ್ಗಳನ್ನ ಹೇಗೆ ಆರ್ಗನೈಸ್ ಮಾಡ್ತೀರಾ?
ಅಂದ್ರೆ ಪ್ರತಿಯೊಂದು ನಾವೇ ನೋಡ್ಕೊಳ್ಳುವಂಥದ್ದು. ಅಂದ್ರೆ ಆ ಒಂದು ವ್ಯವಸ್ಥೆಗೆ ಒಂದು ಜನ ಬಿಟ್ಟಿರ್ತೀವಿ ಅಲ್ಲಿ. ಈಗ ಕಾರ್ಯಕ್ರಮ ನೀವು ನನಗೆ ಕಾರ್ಯಕ್ರಮ ಕೊಟ್ರೆ ನಿಮ್ಮ ಕಾರ್ಯಕ್ರಮ ಪ್ರಾರಂಭವಾಗುವವರೆಗೂ ನನ್ನ ತಲೆ ಮೇಲೆ ಇರುತ್ತದು. ನಿಮ್ಮ ಕಾರ್ಯಕ್ರಮ ಮುಗಿಯುವವರೆಗೂ ನೀವು ಕಾರ್ಯಕ್ರಮ ಕೊಡೋದು ಮಾಡೋದಾದ್ರೂ ಅದ್ರ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ. ಹಾಗೆ
ಅಂದ್ರೆ ಈವೆಂಟ್ ಅಂತ ಬಂದಾಗ ಅಲ್ಲಿ ಪ್ರತಿಯೊಂದು ಇರುತ್ತೆ, ಅದು ಶಾಮಿಯಾನದಿಂದ ಪ್ರತಿಯೊಂದಾಗಿರ್ಬೋದು, ಆಂಕರ್ಸ್ ಗಳಾಗಿರ್ಬೋದು, ಅಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಿರ್ಬೋದು, ಅವೆಲ್ಲವನ್ನ ಹೆಂಗೆ ಹ್ಯಾಂಡಲ್ ಮಾಡ್ತೀರಾ ಸರ್ ಈಗ?
ಪ್ರತಿಯೊಂದು
ಅಂದ್ರೆ ಎಲ್ಲ ತರದ್ದು ಫೆಸಿಲಿಟಿನೂ ಇದೆಯಾ ನಿಮ್ಮ ಹತ್ರ?
ಎಲ್ಲ ಫೆಸಿಲಿಟಿ ಇದೆ ನಮ್ಮಲ್ಲಿ. Sound system, lighting, decoration, pandal ಐಟಮ್ಸ್ಗಳು, vessels ಬಾಡಿಗೆಗೆ, ಪಾತ್ರೆಗಳು, ಕ್ಯಾಟರಿಂಗ್ ವ್ಯವಸ್ಥೆ, ಆರ್ಕೆಸ್ಟ್ರಾ ನಮ್ದೇ ಟೀಮ್ ಇದೆ. ತಾಜ್ ಪ್ರೆಸೆಂಟ್ಸ್ ಅಂತಾನೆ, ರಿದಮ್ ಲೈವ್ ಮ್ಯೂಸಿಕ್ ಅಂತ ಹೇಳಿ ನಮ್ಮ ಆರ್ಕೆಸ್ಟ್ರಾನೇ ಇದೆ. ಈಗ ಕರ್ನಾಟಕದ ಮೂಲೆ ಮೂಲೆಗೂ ಹೋಗಿ ಬಂದಿದೆ ಟೀಮ್ ಅದು. ಪ್ರತಿಯೊಂದು ಮೂಲೆ ಮೂಲೆಗೂ ಟೀಮ್ ಹೋಗಿ ಬಂದಿದೆ. ಆದ್ರೆ ನಾವು ಎಲ್ಲಿ ಹೋದ್ರು ಹೆಸರು ಬರೋದು ಕೊಪ್ಪಕ್ಕೆ. ಈಗ ತಾಜ್ ಬಂದು ಹೌದು, ಕೊಪ್ಪ ಅಂತಾನೆ ಬರೋದು.
ತಾಜ್ ಇವೆಂಟ್ಸ್ ಬ್ರ್ಯಾಂಡ್ ಕ್ರಿಯೇಟ್
ಬ್ರ್ಯಾಂಡ್ ಕ್ರಿಯೇಟ್ ಆಗುತ್ತೆ ಕೊಪ್ಪ. ನಾವು ಏನ್ ಹೆಸರು ಮಾಡ್ಲಿ, ಏನೇ ಮಾಡ್ಲಿ, ಅದು ಕ್ರೆಡಿಟ್ ಕೊಪ್ಪಕ್ಕೆ. ಹೌದಲ್ಲ?
ಓಕೆ, ಅದರ ಜೊತೆಲಿ ಸರ್, ಈಗ ನೀವು ಅದೇ ಕ್ಯಾಟ್ರಿಂಗ್ ಸರ್ವಿಸ್ ಕೂಡ.
ಹೌದು.
ಈಗ ಒಂದು ಇವೆಂಟ್ ಅಂತ ಬಂದಾಗ ನೀವು ಸೌಂಡ್ಸ್ ಇಂದ ಶುರು ಮಾಡಿ ಶಾಮಿಯಾನ ಇವೆಂಟ್ ಎಲ್ಲದನ್ನು ಮಾಡಿ ಈಗ ಕ್ಯಾಟ್ರಿಂಗ್ ಸರ್ವಿಸ್ ಕೂಡ ನಿಮ್ಮಲ್ಲಿರುವ.
ಹೌದು.
ಕ್ಯಾಟ್ರಿಂಗ್ ಕುರಿತಾಗಿ ಏನ್ ಹೇಳ್ತೀರಾ ಸರ್ ಈಗ?
ಕ್ಯಾಟ್ರಿಂಗ್ ಅಲ್ಲೂ ಎಷ್ಟು 100 ಜನರದ್ದು ಬೇಕಾದ್ರೂ ಮಾಡಿ ಕೊಡ್ತೀವಿ. ಮಿನಿಮಮ್ 100. ಬೇಕಾದ್ರೆ 10,000 ಜನರ ಫಂಕ್ಷನ್ ಬೇಕಾದ್ರೂ ಮಾಡಿದೀವಿ. ತುಂಬಾ ಕಾರ್ಯಕ್ರಮ ಮಾಡಿದೀವಿ. ಆಮೇಲೆ ವೆಜ್ ಅಲ್ಲೂ ಮಾಡ್ತೀವಿ, ನಾನ್ ವೆಜ್ ಅಲ್ಲೂ ಮಾಡ್ತೀವಿ.
ಈಗ ಅಲ್ಲಿ ಬಂದಾಗ ಪ್ರಮುಖ ಈ ಕುಕ್ಗಳು ಕೂಡ ಪ್ರಮುಖ ಪಾತ್ರ ವಹಿಸ್ತಾರೆ.
ಹೌದು.
ಎಲ್ಲಿನವರು ಇಲ್ಲಿನವರ ಕುಕ್ ಇರೋದು ಅಥವಾ ಬೇರೆ ಕಡೆ?
ನಮ್ಮ ನಾನ್ ವೆಜ್ಗೆಲ್ಲ ಚಿಕ್ಕಮಗಳೂರು ಕುಕ್ನವ್ರು ಇದ್ದಾರೆ. ವೆಜ್ಜಿಗೂ ನಮ್ಮ ಎಲ್ಲ ವೆಜ್ ಅಂತ ಹೇಳಿದ್ರೆ ಕೆಲವರಿಗೆ ಕ್ಯಾಟ್ರಿಂಗ್ ಕೊಟ್ಟಾಗ ಸಸ್ಯಾಹಾರದವರು ಬರ್ತಾರೆ, ಮಾಂಸಾಹಾರಿಯವರು ಬರ್ತಾರೆ. ಆದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಸಸ್ಯಾಹಾರಿ ಇದ್ದಾಗ ಸಸ್ಯಾಹಾರಿಯವ್ರ ಹತ್ರನೇ ಅಡಿಗೆ ಮಾಡಿಸ್ತೀವಿ. ನಾನ್ ಅಂದ್ರೆ ಬಂದವರಿಗೆ ಅಲ್ಲಿ ಏನು ತಿನ್ ಊಟ ಮಾಡ್ಬೇಕಾದ್ರೆ ಏನೋ ಒಂದು ಡಿಸ್ಟರ್ಬ್ ಆಗ್ಬಾರ್ದು.
ಏನೋ ಒಂದು guilt ಆಗ್ಬಾರ್ದು.
ಹೌದೌದು, ಹಾಗೆ.
ಓಕೆ ಓಕೆ ಅದರ ಜೊತೆಲಿ ಈಗ ಫುಡ್ ಅಲ್ಲಿ ಏನು ನಾನ್ ವೆಜ್ ಎರಡು ತರದ್ದು ಇದೆ.
ಹೌದೌದು.
ಡಿಫ್ರೆಂಟ್ ಆಗಿ ಏನ್ ಮಾಡ್ತೀರಾ ಸರ್ ನಿಮ್ಮ ಇದ್ರಲ್ಲಿ?
ಡಿಫ್ರೆಂಟ್
ಫುಡ್ ವಿಚಾರದಲ್ಲಿ ಈಗ ಡಿಫ್ರೆಂಟ್ ಆಗಿ ಏನೇನು?
ಈಗ ನೂರಾರು ಮೆನುಗಳಿದೆ. ಫುಡ್ ಅಲ್ಲಿ ನೂರಾರು ಮೆನುಗಳಿದೆ. ಈಗ ನನಗೆ ಒಂದು ಇಷ್ಟ ಇದ್ರೆ ನಿಮ್ಗೊಂದು ಇಷ್ಟ ಇರುತ್ತೆ, ಇನ್ನೊಬ್ರಿಗೆ ಒಂದು ಇಷ್ಟ ಇರುತ್ತೆ. ಅದು ಯಾವ ತರ ಇದೆ, ಯಾರಿಗೆ ಯಾವ ಇಷ್ಟ ಇದೆ, ಒಂದು ಮೆನು ಮಾಡಿ ಅದ್ರ ಪ್ರಕಾರನೇ ಫುಡ್ ಅನ್ನು ರೆಡಿ ಮಾಡಿ ಕೊಡ್ತೇವೆ.
ಓಕೆ ಸರ್, ಈಗ ನೀವು ಒಂದು ಕಾರ್ಯಕ್ರಮಗಳನ್ನ ಮಾಡ್ತೀರಾ. ಕಾರ್ಯಕ್ರಮಗಳು ಮಾಡಿದಾಗ ಈಗ ಬಂದು ಇಷ್ಟು 68 ವರ್ಷಗಳ ಜರ್ನಿ ಒಂದಾದ್ರೆ 35 ವರ್ಷಗಳ ಜರ್ನಿ ನಾಸಿರ್ ಅವ್ರದ್ದು. ಈ 35 ವರ್ಷಗಳಲ್ಲಿ ಹಲವಾರು ಜನ ಬಂದು ಒಂದೊಂದು ಒಪಿನಿಯನ್ ಇರ್ತಾರೆ. ಅದರಲ್ಲಿ one of the best opinion ಅಂದ್ರೆ ಯಾವ್ದು?
ಅಂದ್ರೆ
ಈಗ ಯಾವ್ದೋ ಒಂದು ಕಾರ್ಯಕ್ರಮ ಆರ್ಗನೈಸ್ ಮಾಡಿರ್ತೀರಿ, ನೀವು ಸಕ್ಸಸ್ಫುಲ್ ಆಗಿ ಮಾಡ್ಕೊಟ್ಟಿರ್ತೀರಾ. ಅದೊಂದು ಅವ್ರು ಯಾರೋ ಒಬ್ರು ಅದನ್ನ ನಿಮ್ಮ ಕಸ್ಟಮರ್ ಬಂದು ಒಂದು ಒಪಿನಿಯನ್ ಅನ್ನು ಹೇಳ್ತಾರೆ.
ಅಲ್ಲ, ಒಳ್ಳೆ ಒಪಿನಿಯನ್ ಕೊಡ್ತಾರೆ. ಎಲ್ಲಾ ಕಡೆನೂ ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ. ಯಾವ್ದು ನಮ್ಮ ಕಾರ್ಯಕ್ರಮ ಇವತ್ತವರೆಗೆ ಫೇಲ್ ಮಾಡಿಲ್ಲ ನಾವು ಯಾವ್ದು. ಎಲ್ಲ ಒಳ್ಳೆ ಒಪಿನಿಯನ್ ಕೊಟ್ಟವ್ರೆ ಜಾಸ್ತಿ. ಒಂದು ಆರ್ಡರ್ ಕೊಟ್ಟಿಗೆ ನೀವು ಆರ್ಡರ್ ಕೊಟ್ರೆ ನಿಮ್ಮ ಫ್ರೆಂಡ್ಸ್ ಗಳನ್ನ ಹೇಳಿ ಇನ್ನೊಂದು ಆರ್ಡರ್ ಕೊಡ್ಸೋರೆ ಜಾಸ್ತಿ. ಹಾಗೆ.
ಓಕೆ, ಅದು ಖುಷಿ ಆಗುತ್ತೆ ಆ ರೀತಿ ಇದ್ರೆ.
ಸಂತೋಷ ಆಗತ್ತೆ, ಹೌದು.
ಖಂಡಿತ. ಯಾವ್ದಾದ್ರು ಒಂದು ನಿಮ್ಮ ಒಂದು 35 ವರ್ಷ ಯಾವ್ದು ಈ ರೀತಿಯಾದ ಒಂದು ಘಟನೆ ನಡಿಬಾರ್ದಿತ್ತು, ಎಲ್ಲೋ ಒಂದ್ ಕಡೆ ಬಿಸ್ನೆಸ್ ಅಲ್ಲಿ ಒಂಚೂರು ಹಿನ್ನಡೆ ಆಯ್ತು, ಅದ್ಯಾವ್ದಾರು ಇದೆಯಾ ಆ ತರದ ಯಾವ್ದಾರು?
ಹಿನ್ನಡೆ ಅಂದ್ರೆ ಏನಾಗತ್ತಂದ್ರೆ ನಮ್ಮಲ್ಲಿ ಕಾರ್ಯಕ್ರಮ ಕೆಲವು ಕಾರ್ಯಕ್ರಮಗಳು ಮಾಡಿಸ್ತಾರೆ. ಲಕ್ಷಗಟ್ಟಲೆ ಬಿಲ್ ಆಗಿರುತ್ತೆ. ಲಕ್ಷಗಟ್ಟಲೆ ಬಿಲ್ ಆದಾಗ ನಾವು ಪ್ರತಿ ಒಂದು ದುಡ್ಡನ್ನು ಅದಕ್ಕೆ ಹಾಕಿರ್ತೀವಿ. ಕೊಡ್ಬೇಕಾದ್ರೆ ಸ್ವಲ್ಪ
ಪೇಮೆಂಟ್ ವಿಚಾರದಲ್ಲಿ
ಪೇಮೆಂಟ್ ವಿಚಾರದಲ್ಲಿ ಮುನ್ಸ ಇದೆ.
ಅದೊಂಚು ಇದಾಗತ್ತೆ.
ಹೌದು.
ಅಂದ್ರೆ ಅವಾಗ ಮಾಡಿದಾಗಲೂ ಕೂಡ ಬಿಸ್ನೆಸ್ ಕಷ್ಟ.
ಹೌದು ಹೌದು.
ಓಕೆ ಸರ್, ಪ್ರಸ್ತುತ ಯಾವ ರೀತಿಯಾಗಿ ನಡೀತಾ ಇದೆ ನಿಮ್ಮ ಒಂದು ಉದ್ಯಮ?
ಈಗ ದೇವರ ದಯದಲ್ಲಿ ಚೆನ್ನಾಗಿ ನಡೀತಾ ಇದೆ. ಏನು ತೊಂದರೆ ಇಲ್ಲ, ಚೆನ್ನಾಗಿ ನಡೀತಾ ಇದೆ. ಅಂದ್ರೆ ಈ ವ್ಯವಹಾರದಲ್ಲಿ ಸ್ವಲ್ಪ ಟೆನ್ಷನ್ ಜಾಸ್ತಿ. ಈಗ ನಮ್ಮ ಮೂರನೇ ತಲೆಮಾರಲ್ಲಿ ನಾವು ಮಾಡ್ತಾ ಇದೀವಿ, ಮುಂದೆ ನಮ್ಮ ಮಕ್ಕಳು ಮಾಡ್ತಾರ ಹೇಗೆ ಅಂತೇಳಿ ಮುಂದಿನ ವಿಚಾರ ಅದು. ನಾವು ಇರೋವರೆಗೆ ನಾವು ಇದರಲ್ಲಿ ಸಂತೃಪ್ತಿಯಾಗಿದ್ದೀವಿ.
ಹಾಗೆ.
ಅದರ ಜೊತೆಲಿ ಪ್ರಮುಖವಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ತಾಜ್ ಇವೆಂಟ್ಸ್ ಮತ್ತು ಶಾಮಿಯಾನದಿಂದ ಯಾವ ಹೊಸ ಯೋಜನೆ ಅಂತ ಯಾವ್ದು ನೀವು ಪರಿಚಯ ಮಾಡ್ತಾ ಇದ್ದೀರಾ?
ಅದೇ ಈಗ ಜರ್ಮನ್ ಮಾಡಿದೀವಿ, ಈ ವರ್ಷ ಮಾಡಿದೀವಿ. 1.5 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿ ಜರ್ಮನ್ ಟೆಂಟ್ ಹಾಕಿದೀವಿ. 1.5 ಕೋಟಿ ಇನ್ವೆಸ್ಟ್ ಮಾಡಿದ್ವಿ ಅದಕ್ಕೆ. ಇನ್ನು ಮುಂದೆ ಹೊಸ ಹೊಸ ಬಂದಂಗೆ ಏನಂದ್ರೆ ನಮ್ಮಲ್ಲಿ ನಮ್ಮ ಈ ಸರೌಂಡಿಗೆ ಯಾರು ಫಸ್ಟ್ ತರುವಂತ ವಸ್ತುಗಳನ್ನು ಫಸ್ಟ್ ಬರುವಂತದ್ದೇ ತಾಜಿಗೆ ಅದು. ಯಾವ ವಸ್ತು ಖರೀದಿ ಮಾಡೋರು ಫಸ್ಟ್ ಬರುವಂತದ್ದು ತಾಜಿಗೆ.
ಕರೆಕ್ಟ್.
ಹೊಸ ಹೊಸ ಆವಿಷ್ಕಾರನೇ ಜಾಸ್ತಿ.
ಓಕೆ, ನಿಮಗೆ ಆರ್ಡರ್ಸ್ ಗಳು ಹೆಂಗಿದೆ ಸರ್? ಅಂದ್ರೆ ವರ್ಷದಿಂದ ವರ್ಷ ಒಂದು ಡೆವಲಪ್ಮೆಂಟ್ ಆಗ್ತಾರೆ. ನೀವೆಲ್ಲೂ ಕೂಡ ಬಿಸ್ನೆಸ್ ಸ್ಟಾರ್ಟ್ ಆದ್ಮೇಲೆ ಎಲ್ಲೂ ಕೂಡ ಹಿಂತಿರುಗಿ ನೋಡಿಲ್ಲ ಅನ್ಸುತ್ತೆ.
ಇಲ್ಲ ಇಲ್ಲ.
ಈಗ ಆರ್ಡರ್ಸ್ ಗಳು ಯಾವ ರೀತಿಯಾಗಿ ಬರ್ತಾ ಇದಾವೆ ಸರ್?
ಚೆನ್ನಾಗೇ ಬರ್ತಾ ಇದೆ. ಅದೇ ಹೇಳಿದ್ನಲ್ಲ, ಒಂದು ಏನಂದ್ರೆ ಕೆಲವು ಸಣ್ಣ ಕಾರ್ಯಕ್ರಮಗಳು ಕಡಿಮೆ ಆಗಿದಾವೆ, ದೊಡ್ಡ ಕಾರ್ಯಕ್ರಮಗಳು ಜಾಸ್ತಿ ಆಗಿದಾವೆ.
ಅಂದ್ರೆ ತಾಜ್ ಅಂತ ಒಂದು ಬ್ರಾಂಡ್ ಕ್ರಿಯೇಟ್ ಆಗಿರುವಾಗ ಬಹುಶಃ ಎಲ್ಲೋ ಒಂದ್ ಕಡೆ ಜನರಲ್ ಒಂದು ನೆಗೆಟಿವ್ ಇರ್ಬೋದು.
ಹೌದೌದು.
ತಾಜ್ ಅವರು ದೊಡ್ಡ ಕಾರ್ಯಕ್ರಮ
ಕಾರ್ಯಕ್ರಮ ಮಾಡ್ತಾರೆ, ರೇಟ್ ಜಾಸ್ತಿ ಕೆಲವೆಲ್ಲ. ಆ ತರ ಎಲ್ಲ ನಮ್ಮಲ್ಲಿ ಏನೂ ಇಲ್ಲ. ಎಲ್ಲಿ ಹುಡುಕಿ ಬಂದ್ರು ನಮ್ಮಲ್ಲಿ ರೇಟ್ ಕಡಿಮೆನೆ ಬಿಟ್ರೆ ನಮ್ಮಲ್ಲಿ ಜಾಸ್ತಿ ಏನಿಲ್ಲ.
ಓಕೆ, ಇನ್ನು ಕೆಲವ್ರು ಹೇಳ್ತಾರೆ ಬೇರೆ ಬೇರೆ ಶಾಮಿಯಾನದವರು ಕೂಡ ಅವ್ರ ಹತ್ರ ಇಲ್ಲದ ಐಟಮ್ಗಳನ್ನ ಬಂದು ತಾಜ್ ಅವ್ರ ಹತ್ರ ತಗೊಂಡು ಅಂದ್ರೆ ಅವರಿಗೂ ನೀವು ಕೊಡ್ತೀರಾ?
ತಗೊಂಡೋಗ್ತಾರೆ. ಕೊಡ್ತೀವಿ, ಕೊಡ್ತೀವಿ, ಹೌದು.
ಓಕೆ, ಅದರ ಜೊತೆಯಲ್ಲಿ ಸರ್, ಈಗ ಒಂದು ನಿಮ್ಮ ಒಂದು ಒಂದು ಸಂಸ್ಥೆ ಬೆಳೀತಾ ಇದೆ ಅಂದ್ರೆ ಅಲ್ಲಿನ ವರ್ಕರ್ಸ್ ಕೂಡ ಅಷ್ಟೇ ಮುಖ್ಯ.
ಹೌದು ಹೌದು ಹೌದು.
ನಿಮ್ಗೆ ವರ್ಕರ್ಸ್ ಯಾವ ರೀತಿಯ ಕೆಲಸ ಮಾಡ್ತಾರೆ?
ವರ್ಕರ್ಸ್ ಅಂದ್ರೆ ನಮಗೆ ಕರೋನಾಗಿಂತ ಮುಂಚೆ ಒಳ್ಳೆ ವರ್ಕರ್ಸ್ ಇದ್ರು. ನಾವ್ ಇಲ್ಲಿ ಕೂತ್ರು ಎಲ್ಲಿ ಎಷ್ಟು ದೂರ ಹೋಗಿ ಕಾರ್ಯಕ್ರಮ ಮಾಡಿ ಬರುವಂತವ್ರು ಇದ್ರು. ಕೊರೋನಾ ಬಂದ ನಂತರ ಏನಾಯ್ತು ಅಂತ ಹೇಳಿದ್ರೆ ಪೂರ ಹಳೆ ವರ್ಕರ್ಸ್ ಎಲ್ಲ ಸ್ವಲ್ಪ ಆ ಕಡೆ ಈ ಕಡೆಗೆ, ಹೊಸ ವರ್ಕರ್ಸ್ ವರ್ಕರ್ಸ್ ಒಟ್ಟಿಗೆ ನಾವು ವರ್ಕರ್ಸ್ ಆಗಿ ದುಡಿಯೋದ್ರಿಂದ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ.
ನಾನು ಎಷ್ಟೋ ಕಡೆ ಕಾರ್ಯಕ್ರಮಗಳನ್ನ ನೋಡಿದ್ದೀವಿ.
ಹೌದು.
ಸೊ ನೀವು ಬಿಟ್ರೆ ಬೇರೆ ಮ್ಯಾನೇಜರ್ಗಳನ್ನೋ ಅಥವಾ ಇನ್ಯಾರನ್ನೋ ಇಟ್ಟು ಕೆಲಸ ಮಾಡ್ತಾರೆ, ಬಟ್ ನೀವು ಹಾಗೆ ಮಾಡಲ್ಲ. ಸ್ವತಃ ನೀವೇ ಆ ಒಂದು ಸಣ್ಣ ಕಾರ್ಯಕ್ರಮ ಇರ್ಲಿ, ದೊಡ್ಡ ಕಾರ್ಯಕ್ರಮ ಇರ್ಲಿ, ನೀವೇ ಖುದ್ದಾಗಿ ಆ ಸ್ಥಳದಲ್ಲಿದ್ದು, ಯಾಕಂದ್ರೆ ನಾನೇ ಕಣ್ಣಾರೆ ನೋಡಿರುವಂತದ್ದು, ಆ ಕಾರ್ಯಕ್ರಮಗಳನ್ನ ಹ್ಯಾಂಡಲ್ ಮಾಡ್ತೀರಾ. ಕಷ್ಟ ಆಗಲ್ವಾ ಸರ್ ಎಲ್ಲ ಕಡೆ ಹೋಗಕ್ಕೆ?
ಇಲ್ಲ, ಕಷ್ಟ ಅನ್ಸಲ್ಲ, ಅಭ್ಯಾಸ ಅಭ್ಯಾಸ ಆಗಿದೆ. ಹೌದು.
ನಿರಂತರವಾಗಿ ಬೆಳೆದು ಬಂದಿದೆ.
ನಿರಂತರವಾಗಿ ಬೆಳೆದು ಬಂದಿದ್ದೀವಿ.
ಓಕೆ, ಈಗ ಪ್ರೆಸೆಂಟ್ ನಿಮ್ಮ ಹತ್ರ ಎಷ್ಟು ಜನ ವರ್ಕರ್ಸ್ ಇದ್ದಾರೆ ಸರ್?
ನಮ್ಮಲ್ಲಿ ಒಂದು 20 ಜನ ಇದ್ದಾರೆ ಈಗ.
20 ಜನ.
ಅಂದ್ರೆ ಮಳೆಗಾಲ ಅಲ್ಲ, ಸೀಸನ್ ಅಲ್ಲಿ ಪುನಃ ಟೆಂಪ್ರರಿ ತಗೊಳ್ತೀವಿ.
ಅಂದ್ರೆ ಇಲ್ಲಿ ಇಲ್ಲಿನವರೇ ವರ್ಕರ್ಸ್ ಸಿಗ್ತಾರೋ ಅಥವಾ ಬೇರೆ ಕಡೆಯಿಂದ ನೀವು?
ನಮ್ಮ ಶಿವಮೊಗ್ಗ, ದಾವಣಗೆರೆ ಆ ಕಡೆ ಜನ ಎಲ್ಲ ನಮ್ಮಲ್ಲಿ ಇದ್ರು. ಈಗ ಅಸ್ಸಾಂ, ಬಿಹಾರ್ ಆ ಕಡೆಯಿಂದ ಜನ ಬಂದಿದ್ದಾರೆ ಈಗ.
ಓಕೆ ಸರ್, ಈಗ ನೀವು ವರ್ಕರ್ಸ್ ಅಂತ ಬಂದಾಗ ಈಗ ನಿಮ್ಮ ಪ್ರಾರಂಭದ ನೀವು 35 ವರ್ಷಗಳ ಹಿಂದೆ ನೀವು ಅದರ ಒಂದು ಜವಾಬ್ದಾರಿ ವಹಿಸಿಕೊಂಡಾಗ ಇದ್ದಂತ ಕೆಲಸಗಾರ ಯಾರು ಈಗಲೂ ಇದಾರೆ ನಿಮ್ ಜೊತೆ?
ಇಲ್ಲ ಇಲ್ಲ ಇಲ್ಲ.
ಯಾರಿಲ್ಲ, ಎಲ್ಲ ನಿರಂತರವಾಗಿ ಬದಲಾವಣೆ ಬದಲಾವಣೆ.
ಬದಲಾವಣೆ ಆಗಿದ್ದಾರೆ. ಹೌದು ಹೌದು.
ಸರ್, ಅದರ ಜೊತೆಲಿ ಬಹುಶಃ ನಿಮ್ಮ ಕುಟುಂಬವೂ ಕೂಡ ಅದೇ ರೀತಿಯಲ್ಲಿ ಸಹಕಾರ ನೀಡ್ತಾರೆ.
ಹೌದು ಹೌದು.
ನಾವು ನೋಡಿದಾಗ ಯಾಕೆ ನಮ್ಮ ಆಫೀಸ್ ಇಂದ ಒಂದು ಸ್ವಲ್ಪ ಕೆಲವೇ ಮೀಟರ್ಗಳ ದೂರದಲ್ಲಿ ನಿಮ್ಮ ಒಂದು ಇದಿರುವಂತ ತಾಜ್ ಇವೆಂಟ್ಸ್ ಇರುವಂತ, ಅಲ್ಲಿ ನಿಮ್ಮ ಕುಟುಂಬದವರು ಕೂಡ ಕೆಲವೊಂದು ಟೈಮಲ್ಲಿ ಬಂದಿರ್ತಾರೆ ನಿಮ್ಮ ಅವ್ರು ಯಾವ ರೀತಿಯಾಗಿ ಸಪೋರ್ಟಿವ್ ಆಗಿದ್ದಾರೆ ನಿಮಗೆ?
ಹೌದು ಹೌದು. ಹೌದು ಹೌದು ಹೌದು. ಅಂದ್ರೆ ನನ್ನ ತಮ್ಮನು ನನ್ನ ಒಟ್ಟಿಗೆ ಇದ್ದಾನೆ. ನನ್ನ ತಮ್ಮನು ಬೇರೆ ಮ್ಯಾನೇಜ್ಮೆಂಟ್ ಎಲ್ಲ ಅವನು ನೋಡ್ಕೊಳ್ತಾನೆ. ಈಗ ಒಂದು ಒಬ್ರಿಗೆ ಕಷ್ಟ ಆಗತ್ತೆ. ತಮ್ಮನು ಇದ್ದಾನೆ, ನಾನು ನೋಡ್ಕೊಳ್ತಾ ಇದ್ದೇನೆ. ಈಗ ಕ್ರಮೇಣ ನನ್ನ ಮಗನಿಗೂ ಅದ್ರ ಬಗ್ಗೆ ಇಂಟ್ರೆಸ್ಟ್. ಆದ್ರೆ ನಾವೇನ್ ಹೇಳ್ತೀವಿ ಅಂದ್ರೆ ನಿಮಗೆ ಬೇಡ, ಈ ವ್ಯವಹಾರ ಬೇಡ, ಬೇರೆ ವ್ಯವಹಾರ ಮಾಡಿ, ಈ ಟೆನ್ಷನ್ ತುಂಬಾ ಇದೆ ಅಂತ ಹೇಳಿ. ಅದು ಇನ್ವೆಸ್ಟ್ ಮಾಡಿದೀವಿ.
ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ, ಮಾಡ್ಲೇಬೇಕು.
ಈಗ ನಾಲ್ಕನೇ ಜನರೇಷನ್ ಹಂಗ ರೆಡಿ ಆಗ್ತಾ ಇದೆ.
ರೆಡಿ ಆಗ್ತಾ ಇದೆ.
ಅಂದ್ರೆ ಮುಂದೆ ಕೂಡ ಇದು ತಾಜ್ ಇನ್ನೂ ದೊಡ್ಡ ಮಟ್ಟದಲ್ಲಿ ಹೋಗುತ್ತೆ.
ಮಾಡ್ಬೇಕಂತ ಇನ್ನು ದೇವರ ಆಶೆ, ದೇವ್ರ ದಯೆ. ಇನ್ನು ನಾವು ಹೇಳುವಂತದ್ದು ಏನಿಲ್ಲ.
ಸರ್, ಈಗ ತಾಜ್ ಇವೆಂಟ್ ಅಲ್ಲಿ ಈಗ ನಾವೆಲ್ಲದೂ ಕೂಡ ನೀವು ಸುದೀರ್ಘವಾಗಿ ಮಾಹಿತಿಗಳನ್ನ ಕೊಟ್ಟಿದ್ದೀರಾ. ನಿಮ್ಮಲ್ಲಿ ಒಟ್ಟಾರೆಯಾಗಿ ಹೇಳಿದರೆ ಯಾವೆಲ್ಲ ಇದೊಂದು ಐಟಮ್ಗಳು ಪ್ರೆಸೆಂಟ್ ಲಭ್ಯ ಇದೆ ಅಂದ್ರೆ ಕಾರ್ಯಕ್ರಮಗಳಿಗೆ?
ಪ್ರತಿ ಒಂದು ಕಾರ್ಯಕ್ರಮ ಬೇಕಾಗಿದ್ದ ಪ್ರತಿ ಒಂದು ವಸ್ತುಗಳು ಲಭ್ಯ ಇದೆ ನಮ್ಮ. ಹೌದು.
ಎಲ್ಲ ರೀತಿ
ಎಲ್ಲ ಕಾರ್ಯಕ್ರಮ, ಎಲ್ಲ ದೊಡ್ಡ ಕಾರ್ಯಕ್ರಮ ಆಗ್ಲಿ, ಸಣ್ಣ ಕಾರ್ಯಕ್ರಮ ಆಗ್ಲಿ, ಮದುವೆ ಆಗ್ಲಿ, ಕಾರ್ಪೊರೇಟ್ ಇವೆಂಟ್ಸ್ ಆಗ್ಲಿ.
ಅಂದ್ರೆ ಈಗ ನೀವು ಮದುವೆ ಇವೆಂಟ್ಗಳನ್ನು ಆರ್ಗನೈಸ್ ಮಾಡ್ತೀರಾ?
ಅದೇ ಜಾಸ್ತಿ ಮಾಡೋದು. ಮದುವೆ ಮಾಡ್ತೀವಿ, ಪಬ್ಲಿಕ್ ಫಂಕ್ಷನ್ಗಳು ಮಾಡ್ತೀವಿ, ಪ್ರತಿಯೊಂದು ಮಾಡ್ತೀವಿ.
ಅದರ ಜೊತೆಲಿ ನೀವು ಬೇವ ಕೇವಲ ಏನು ಕರಾವಳಿ ಅಥವಾ ಮಲೆನಾಡು, ತುಮಕೂರು ಬೇರೆ ಮಾತ್ರ ಅಲ್ಲ, ಹೊರ ರಾಜ್ಯಕ್ಕೂ ಕೂಡ ನೀವು ಕಾಲನ್ನು ಇಟ್ಟಿದ್ದೀರಿ.
ಕೇರಳದಲ್ಲೂ ಕಾರ್ಯ ಮಾಡಿದ್ದೀವಿ.
ಕೇರಳದ ಕಾರ್ಯಕ್ರಮದ ಕುರಿತಾಗಿ ಏನ್ ಹೇಳ್ತೀರಾ? ಯಾವ
ಕೇರಳದ ಕಾರ್ಯಕ್ರಮ ಅದು ಕಾಂಪಿಟೇಟಿವ್ ಕಾರ್ಯಕ್ರಮ ಅದು. ಅಂದ್ರೆ ಪ್ರೈಸ್ ಅಲ್ಲಿ ನಮಗೂ ಬಂತದು. ನಾವು ಇಲ್ಲಿಂದ ಅಲ್ಲಿ ಹೋಗಿ ಮಾಡಿ ಬಂದ್ವಿ ಅದು. ಕಾಸರಗೋಡಿಂದ ಮುಂದೆ ಕೇರಳದಲ್ಲೇ ಹೋಗಿ ಅಲ್ಲೇ ಕಾರ್ಯಕ್ರಮ ಮಾಡಿ ಬಂದ್ವಿ. ಒಳ್ಳೆ ರೀತಿಯಲ್ಲಿ ಆಯ್ತು. ಆಮೇಲೆ ಅವರು ಪುನಃ ಇನ್ನೊಂದು ಕಾರ್ಯಕ್ರಮ ಕೇಳಿದ್ರು. ಅಂದ್ರೆ ಇಲ್ಲೇ ಬ್ಯುಸಿ ಇರ್ತೀವಿ, ಅಷ್ಟು ದೂರ ಹೋಗುವಂತದ್ದು ಏನು ಇಲ್ಲ ಅಂತ ಹೇಳಿ ಸ್ವಲ್ಪ ಅಲ್ಲಿಗೆ.
ಅಂದ್ರೆ ದೂರದ ಕಾರ್ಯಕ್ರಮಕ್ಕಿಂತ ಲೋಕಲ್ ಕಾರ್ಯಕ್ರಮ ಹೆಚ್ಚು ಲಾಭದಾಯಕ.
ಲೋಕಲ್ ಅಂದ್ರೆ 100 200 100 ಕಿಲೋಮೀಟರ್ ಒಳಗಾದ್ರೆ ನಡೆಯುವಂತದ್ದು. ಇದು ಇನ್ನೂ ದೂರ 200 300 ಕಿಲೋಮೀಟರ್ ಅಂದ್ರೆ ಒಂದು ದಿನ ಲೇಬರ್ ವೇಸ್ಟ್, ಜರ್ನಿ, ಪ್ರತಿಯೊಂದು ಇದು ಹಾಗೆ.
ಈಗ ಕಸ್ಟಮರ್ಸ್ ಅಂತ ಬಂದಾಗ ಅವ್ರೀಗ ನಿಮ್ಮ ನಿರೀಕ್ಷೆಗಳಿರ್ತವೆ. ಎಲ್ಲೋ ಒಂದ್ ಕಡೆ ಬಂದಾಗ ಬೇಗ ಒಬ್ರು ಕಸ್ಟಮರ್ಸ್ ಬರ್ತಾರೆ, ಒಬ್ರಲ್ಲ ನಾಲ್ಕೈದು ಜನ ಹತ್ರ ಹೋಗಿ ಕೇಳ್ಕೊಂಡು ಬಂದಿರ್ತಾರೆ. ಅವರು ಬೇರೆಯವ್ರಿಗಿಂತ ನಿಮ್ದು ಪ್ರೈಸ್ ವಿಚಾರದಲ್ಲಿ ಎಷ್ಟು ಕಡಿಮೆ ಇದೆ?
ಪ್ರೈಸ್ ವಿಚಾರ ನಮ್ಮಲ್ಲಿ ಕಡಿಮೆನೇ ಇದೆ. ಈಗ ಏನಂದ್ರೆ ಪ್ರತಿಯೊಬ್ರು ಫಂಕ್ಷನ್ ಮಾಡೋರು ಅವ್ರವ್ರ ಕಾನ್ಸೆಪ್ಟ್ ಗಳಿದೆ. ಇದೇ ಕಲರ್ ಚೇರ್ ಬಟ್ಟೆ ಬೇಕು, ಇದೇ ಕಲರ್ ಮೇಲ್ಗಡೆ ಪೆಂಡಾಲ್ ಬೇಕು, ಇದೇ ಕಲರ್ ಸ್ಕ್ರೀನ್ ಬೇಕು, ಇದೇ ಫ್ಲವರ್ ಬೇಕು, ಇದೇ ಟೈಪ್ ಬೇಕು ಅಂತ ಹೇಳಿ ಅದನ್ನ ಮಾಡಿಕೊಳ್ಳೇಬೇಕು ಅದು.
ಅದರ ಜೊತೆಯಲ್ಲಿ ನಿಮ್ದು ಡೆಕೋರೇಷನ್ ಕೂಡ ಇದೆ.
ಹೌದು ಹೌದು.
ಆ ಡೆಕೋರೇಷನ್ ಕುರಿತಾಗಿ ಏನ್ ಹೇಳ್ತೀರಾ ಸರ್?
ಡೆಕೋರೇಷನ್ ಕುರಿತಂದ್ರೆ ನಾವು ಆರ್ಡರ್ ತಗೊಂಡನ್ನ ನಮ್ಮಲ್ಲೇ ನಮ್ಮ ಅಂಡರ್ ಅಲ್ಲೇ ಸಬ್ ಮಾಡೋರು ಇದ್ದಾರೆ. ಹಾಗೆ ಅದರ ಆ ರೀತಿಯಲ್ಲಿ ಮಾಡಿಸ್ತೀವಿ ನಾವು.
ಅಂದ್ರೆ ನಿಮ್ಮ ಹುಡುಗರ ಇದ್ದಾರೆ ಅಥವಾ ಬೇರೆ ಕಡೆ ನಿಮ್ಮವರೇ ಇದ್ದಾರೆ.
ನಮ್ಮವರೇ ಇದ್ದಾರೆ. ಹೌದು.
ನಿಮ್ಮ ಒಂದು ಇಷ್ಟು ವರ್ಷ ಜರ್ನಿಯಲ್ಲಿ ನೀವು ಮಾಡಿದಂತ ಅತಿ ದೊಡ್ಡ ಕಾರ್ಯಕ್ರಮ ಯಾವುದು?
ಎಲ್ಲ ಮಾಡಿದ್ದು ದೊಡ್ಡ ಕಾರ್ಯಕ್ರಮನೇ. ಅದ್ರಲ್ಲಿ
ಅಂದ್ರೆ ನಾಸೀರ್ ಅವ್ರ ಸಣ್ಣ ಕಾರ್ಯಕ್ರಮನ ಒಪ್ಕೊಳ್ಳಲ್ವಾ?
ಅಲ್ಲಿ ಒಪ್ಕೊಳ್ತೀವಿ. ಅದನ್ನ ತಲೆಗೆ ತಗೊಳ್ಳಿಕ್ಕೆ ಬರಲ್ಲ. ಅದೇ ಹೇಳ್ತೀವಲ್ಲ, ತಗೊಳ್ತಿರೋದೇ ದೊಡ್ಡ ಕಾರ್ಯಕ್ರಮಗಳು. ಈಗ ಸಣ್ಣ ಕಾರ್ಯಕ್ರಮ ನಮ್ಮ ಕೊಪ್ಪ ನಾವು ಮಾಡಿದ ಇನ್ವೆಸ್ಟ್ಮೆಂಟ್ ಗೆ ನಮ್ಮ ಕೊಪ್ಪದಲ್ಲಿ ಆಗುವಂತ ಬಿಸ್ನೆಸ್ ಸಾಕಾಗಲ್ಲ. ಹಾಗಾಗಿ ಹೊರ ರಾಜ್ಯ ಜಿಲ್ಲೆಗಳಿಗೆ ಹೋಗ್ಲೇಬೇಕು. ಇಲ್ಲಿ ಇನ್ವೆಸ್ಟ್ಮೆಂಟ್ ಅಲ್ಲಿ ಇಲ್ಲಿಗೆ ಸಾಕಾಗೋದಿಲ್ಲ ಅದು.
ಅಂದ್ರೆ ನಿಮ್ಮ ಕೊಪ್ಪದಲ್ಲಿ ಮಾತ್ರ ನಿಮ್ಮ ಕಚೇರಿ ಅಥವಾ ಗೋಡನ್ ಇರೋದು ಅಥವಾ ಬೇರೆ ಜಿಲ್ಲೆಗಳಲ್ಲಿ?
ಇಲ್ಲ, ಕೊಪ್ಪದಲ್ಲಿ ಮಾತ್ರ.
ಕೊಪ್ಪದಲ್ಲೇ ನಿಮ್ಮ ಮೇನ್.
ಹೌದು.
ಅದರ ಜೊತೆಯಲ್ಲಿ ಈಗ ನಿಮ್ಮ ಮಾಡಿದಂತ ಇಷ್ಟು ವರ್ಷದ ಕಾರ್ಯಕ್ರಮದಲ್ಲಿ ಹೆಚ್ಚು ಜನಸಂಖ್ಯೆ ಇದ್ದಂತ ಕಾರ್ಯಕ್ರಮ ಯಾವುದು?
ಈಗ 5,000 10,000.
ಈಗ ನರೇಂದ್ರ ಮೋದಿ ಅವರ ಕಾರ್ಯಕ್ರಮ ಮಾಡಿದ್ವಿ, ಶೃಂಗೇರಿಗೆ ಬಂದಿದ್ರು ಪ್ರಧಾನಿ ಆಗೋಕ್ಕಿಂತ ಮುಂಚೆ.
Yes correct.
ಎಲ್ಲ ರಾಜಕೀಯ ದೊಡ್ಡ ದೊಡ್ಡ ರಾಜಕೀಯ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ವಿ.
ಓಕೆ, ಬಹುಶಃ 2000 ಕೊಪ್ಪದಲ್ಲಿ ಕಾರ್ಯಕ್ರಮ ಆಗಿದೆ ಅದು.
ಅಲ್ಲ, ಶೃಂಗೇರಿಯಲ್ಲಿ. ಶೃಂಗೇರಿ ಬಸ್ ಸ್ಟ್ಯಾಂಡ್ ಓಪನ್ ಆಗಿದೆ.
Bus stand open, okay.
ಹೌದು. ಅವಾಗ ಅದೇ ನಮ್ಮ ಗುಜರಾತ್ ಮುಖ್ಯಮಂತ್ರಿಗಳಾಗಿದ್ರು ಆ ಕಾಲದಲ್ಲಿ.
ಯಾವ ಟೈಮ್ ಅದು ಅಂದಾಜು? ಗುಜರಾತ್ ಆಗಿದ್ದ ಬಹುಶಃ 2012 13.
ಇರ್ಬೋದು.
ಓಕೆ.
ಕ್ರಮೇಣ.
ಆ ಟೈಮ್ ಅದು ದೊಡ್ಡ ಕಾರ್ಯಕ್ರಮ.
ಅಲ್ಲ, ಅದಕ್ಕಿಂತ ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ವಿ. ರಾಣೆಬೆನ್ನೂರಲ್ಲಿ ಮಾಡಿದ್ವಿ. 45,000 ಜನ ಸೇರಿದ್ರಲ್ಲಿ.
ರಾಣಿಬೆನ್ನೂರು.
ರಾಣೆಬೆನ್ನೂರು ರಾಜ ಅಂತ ಗಣಪತಿ ಇದೆ.
ಓಕೆ ಓಕೆ
ಅದಕ್ಕೆ ನಮ್ಮ ಒಂದು ಸೌಂಡ್ ಸಿಸ್ಟಮ್, ಪ್ರತಿಯೊಂದು ಸ್ಟೇಜಿನ ಅರೇಂಜ್ಮೆಂಟ್ಸ್ ಗಳು ಎಲ್ಲ ನಾವು ಮಾಡಿಕೊಟ್ಟಿದ್ವಿ. 45,000 ಜನ ಸೇರಿದ್ರಲ್ಲಿ. 2 ವರ್ಷ 3 ವರ್ಷ ಮಾಡಿದ್ವಿ ಅಲ್ಲಿ ಕಂಟಿನ್ಯೂ.
ಓಕೆ, ಈಗ ಬೇರೆ ಧಾರ್ಮಿಕ ಕಾರ್ಯಕ್ರಮಗಳಿಗಿಂತ ಈ ರಾಜಕೀಯ ಕಾರ್ಯಕ್ರಮಗಳು ಬಂದಾಗ ಅಥವಾ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಬಂದಾಗ ಆ ಕಾರ್ಯಕ್ರಮಗಳು ಎಷ್ಟು ಸವಾಲಾಗತ್ತೆ ನಿಮಗೆ ಅದು?
ದೊಡ್ಡ ಕಾರ್ಯಕ್ರಮ. ಇಲ್ಲ, ಎಲ್ಲ ಪ್ರತಿಯೊಂದು ಸವಾಲೇ ಸರ್. ಪ್ರತಿಯೊಂದು ಕಾರ್ಯಕ್ರಮನೂ ಸವಾಲೇ. ರಾಜಕೀಯ ವ್ಯಕ್ತಿಗಳು ಬಂದಾಗ ಇನ್ನು ಅವರು ಮುಖ್ಯಮಂತ್ರಿಗಳು ಬಂದ್ರು. ಮುಖ್ಯಮಂತ್ರಿಗಳು ಬರ್ಬೇಕಾದ್ರೆ ಆ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಪ್ರತಿಯೊಂದು ಅರೇಂಜ್ಮೆಂಟ್ಸ್ ಗಳು ಪ್ರತಿಯೊಬ್ಬರಿಗೂ ಉತ್ತರ ಕೊಡೋದಿರತ್ತೆ.
ಕರೆಕ್ಟ್, ಹೌದು.
PWD ಆಗ್ಲಿ, ಎಕ್ಸಿಕ್ಯೂಟಿವ್, ಪ್ರತಿಯೊಬ್ಬರಿಗೂ, ಎಲ್ರಿಗೂ ಪ್ರತಿಯೊಬ್ಬರಿಗೂ ಉತ್ತರ ಕೊಡೋದಿರುತ್ತೆ. ಅವ್ರು ಬಂದು ಕೇಳ್ತಿರ್ತಾರೆ, ಅದನ್ನ ವ್ಯವಸ್ಥೆ ಹೇಗ್ ಮಾಡಿದ್ರಿ, ಇದನ್ನ ಹೇಗ್ ಮಾಡಿದಿರಿ ಅಂತೇಳಿ.
ಓಕೆ, ನಾನು ಯಾಕಂದ್ರೆ ಇತ್ತೀಚೆಗೆ ನಿಮ್ಮ ಕಳೆದ 2 ವರ್ಷದ ಹಿಂದೆ ಬಹುಶಃ ಕೊಪ್ಪದಲ್ಲಿ ಯೋಗಿ ಆದಿತ್ಯನಾಥ್ ಅವರು ಬಂದಾಗ ಕೂಡ ನೀವು ಅಲ್ಲಿ ಕಾರ್ಯಕ್ರಮ ಆರ್ಗನೈಸ್ ಮಾಡಿರ್ತೀರಾ.
ಹೌದು.
ಅವತ್ತು ಕೂಡ ಆ ಸೆಕ್ಯೂರಿಟಿ ಆಗಿರ್ಬೋದು, ಅಲ್ಲಿ ಬಂದಂತ ಅಧಿಕಾರಿಗಳು ಎಲ್ಲರನ್ನು ಕೂಡ ನೀವು ಇದು ಹ್ಯಾಂಡಲ್ ಅದು ಯಾವ ರೀತಿ ಇರುತ್ತೆ ಸರ್ ಆ ಟೈಮಲ್ಲಿ?
ಮಾಡ್ಲೇಬೇಕಾಗತ್ತೆ, ಹೌದು.
ಎಷ್ಟು ಪ್ರೆಷರ್ ಇರುತ್ತೆ?
ಪ್ರೆಷರ್ ತುಂಬಾ ಇರುತ್ತೆ. ಕೆಲವು ಸತಿ ನಿದ್ರೆನೇ ಇರಲ್ಲ. ಇವತ್ತು ಬೆಳಗ್ಗೆ ಹೊರಟ್ರೆ ರಾತ್ರಿ ಊಟ ಮಾಡೋದು ನೆನಪಿರಲ್ಲ, ಮಾರನೇ ದಿವಸ ಬೆಳಗುವರೆಗೂ ಕೆಲಸ ಮಾಡ್ತಿರ್ತೀವಿ. ಅಂದ್ರೆ ಈಗೇನಾಗತ್ತೆ ಅಂದ್ರೆ ಒಂದ್ ಫಂಕ್ಷನ್ ಮಾಡ್ಬೇಕಾದ್ರೆ ಈಗ ಯೋಗಿಜಿ ಬಂದಾಗ ಏನಾಯ್ತು, ಸ್ಟೇಜ್ ಒಂದ್ ಕಡೆ ನಾವು ಫಿಕ್ಸ್ ಮಾಡಿ ಇಟ್ಟಿದ್ವಿ, ಚೇರ್ಸ್ ಎಲ್ಲ ಜೋಡಿಸಿ ಇಟ್ಟಿದ್ವಿ. ಸಂಜೆ 6 ಗಂಟೆಗೆ ಬಂದು ಬೆಳಗ್ಗೆ 9 ಗಂಟೆ ಕಾರ್ಯಕ್ರಮ, ಸ್ಟೇಜ್ ಅನ್ನ ಇದನ್ನ ತಿರುಗಿಸಿ ಹಾಕ್ಬೇಕು ಅಂತ ಹೇಳಿ.
ಕರೆಕ್ಟ್, ಎಸ್, ನಾನು ಅದಕ್ಕೆ ಕೇಳಿದ್ದು ಆ ಕಾರ್ಯಕ್ರಮದಲ್ಲಿ ಸ್ಟೇಜ್ ವಿಚಾರದ, ಅದಕ್ಕೆ ನಾನು ನಿಮ್ ಬಾಯಲ್ಲಿ ಬರ್ಲೆ ಅಂತಾನೆ ಕೇಳಿದ್ದು. ಸ್ಟೇಜ್ ನೀವು ಇನ್ನೊಂದ್ ಕಡೆ ಹಾಕಿರ್ತೀರಾ, ಅಲ್ಲಿನ ಸೆಕ್ಯೂರಿಟಿ ಅವರು ಬರ್ತಾರೆ, ಇನ್ನ ಸ್ಟೇಜ್ ಚೇಂಜ್ ಆಗ್ಬೇಕಂತ.
ಚೇಂಜ್ ಆಗ್ಬೇಕಂತ ಚೇಂಜ್ ಮಾಡಿ ಹಾಕಿದ್ವಿ. ಸಾಕು ಸಾಕು, ನಿಮ್ಮ ಇವರು ಯಾರು ಪಕ್ಷದವರು ಸಪೋರ್ಟ್ ಮಾಡಿದ್ರು. ಸ್ಟೇಜ್ ಅನ್ನ ತಿರುಗಿಸಿ ಹಾಕಿದ್ವಿ, ಮಾಡಿ ಕೊಟ್ವಿ. ಮಾರನೇ ದಿವಸ ಬೆಳಗುವರು. ಕೆಲವು ಕಾರ್ಯಕ್ರಮ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ನೀವು ಆರ್ಡರ್ ಮಾಡಿಕೊಟ್ಟಿರ್ತೀರಿ, ನಿಮ್ಮ ಸಂಬಂಧವ್ರು ಯಾರು ಬರ್ತಾರೆ, ಅವು ಅದಲ್ಲ ಹಾಗಲ್ಲ ನಮ್ಗೆ ಈ ತರ ಮಾಡ್ಕೊಡಿ ಅಂತಾರೆ, ಕೆಲಸ ಮುಗ್ದಿರುತ್ತೆ. ಕೆಲವು ಜನರು ಮನೋಭಾವನೆ ಏನಾಗತ್ತೆ ಅಂದ್ರೆ, ಇವ್ರೇನು ಇನ್ನು ಫಂಕ್ಷನ್ ಸ್ಟಾರ್ಟ್ ಆಗ್ಲಿಕ್ಕೆ 10 ನಿಮಿಷ ಇನ್ನು ಉಂಟು, ಇನ್ನು ಕೆಲಸ ಆಗಿಲ್ಲ ಇವ್ರು ಅಂತಾರೆ. ಹಾಗೆ ಆ ತರ ಕೆಲವೆಲ್ಲ ಸಮಸ್ಯೆಗಳು ಇರ್ತವೆ.
ಓಕೆ ಸರ್, ಇಷ್ಟು ವರ್ಷದ ಜರ್ನಿಯಲ್ಲಿ ನಿಮಗೆ ಒಂದು ಸರಿ ಹಿಂತಿರುಗಿ ನೋಡಿದ್ರೆ ಹೇಗನ್ಸುತ್ತೆ?
ಆ ಕಾಲ ಆ ಕಾಲ ಒಳ್ಳೇದ್ ಕಾಣುತ್ತೆ.
ಒಬ್ಬ ಯಶಸ್ವಿ
ಆಗ 500 ರೂಪಾಯಿ 1000 ರೂಪಾಯಿ ದುಡಿತಿದ್ದ ಕಾಲದಲ್ಲಿ ಇದ್ದು ನೆಮ್ಮದಿ ಈಗ ಲಕ್ಷ ದುಡಿದ್ರು ಇಲ್ಲ ಈಗ. ಹೌದು, ಯಾಕಂದ್ರೆ ನಾನು ಖುದ್ದಾಗಿ ನಾನೇ ಕೆಲಸ ಮಾಡ್ತಾ ಇದ್ದೆ. ಈಗ ಲೇಬರ್ it ಕೆಲಸ ಮಾಡ್ತಾ ಇದೀವಿ, ಪ್ರತಿಯೊಂದು ಮಾಡ್ತಾ ಇದೀವಿ. ಅವಾಗ ನಾನೇ ಖುದ್ದಾಗಿ ಕೆಲಸ ಮಾಡ್ತಾ ಇದ್ದೆ, ನಾನೇ ಶಾಮಿಯಾನ ಕಟ್ತಾ ಇದ್ದೆ, ನಾವೇ ಲೈಟಿಂಗ್ ಹಾಕ್ತಾ ಇದ್ವಿ, ನಾವೇ ಸೌಂಡಿಗೆ ಕೂರ್ತಾ ಇದ್ವಿ. ಈಗ ಪ್ರತಿಯೊಂದಕ್ಕೂ ಇಂತಿಂತ ಕೆಲಸ ನೀವು ಮಾಡ್ಬೇಕಂತ ಹೇಳಿ ಜನನ ಬಿಡ್ತೀವಿ.
ಈಗ ಕೆಲಸ ಮಾಡೋದು ಈಸಿನಾ, ಮ್ಯಾನೇಜ್ ಮಾಡೋದು ಈಸಿ?
ಈಗ ಮ್ಯಾನೇಜ್ ಮಾಡೋದೇ ಕಷ್ಟ ಈಗ. ಕೆಲಸ ಬೇಕಾದ್ರೆ ಮಾಡ್ಕೊಳ್ಬಹುದು, ಮ್ಯಾನೇಜ್ ಮಾಡೋದೇ ಕಷ್ಟ.
ಜವಾಬ್ದಾರಿಗಳು ಜಾಸ್ತಿ.
ಜವಾಬ್ದಾರಿಗಳು ಜಾಸ್ತಿ.
ಓಕೆ ಸರ್, ಕೊನೆಯದಾಗಿ ಒಬ್ಬ ಯಶಸ್ವಿ ಉದ್ಯಮಿಯಾಗಿ, ಒಬ್ಬ ತಾಜ್ ಶಾಮಿಯಾನ ಮತ್ತು ಏನು ಈವೆಂಟ್ಸ್ನ ಒಬ್ರು ಮುಖ್ಯಸ್ಥರಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಹೇಳಿ. ಕೊನೆಯದಾಗಿ ಅಂದ್ರೆ ಪ್ರತಿ ನಮ್ಮ ಎಲ್ಲ ಕೊಪ್ಪದವರು ಹೊರಗೆ ಎಲ್ಲ ನಂಗೆ ಸಪೋರ್ಟ್ ಮಾಡಿದ್ರೆ ಇನ್ನು ಕೊಪ್ಪದ ಹೆಸರು ಹೊರಗಡೆನೂ ಇರತ್ತೆ, ಒಳ್ಳೇದಾಗಿರತ್ತೆ ಅಂತ ಹೇಳ್ತೀವಿ. ನಿಮ್ಮ ನಿಮ್ಮ ಸಹಕಾರ, ನಿಮ್ಮ ಚಾನಲ್ ಸಹಕಾರ, ಪ್ರತಿಯೊಬ್ಬರು ಸಹಕಾರ ಯಾವತ್ತು ನಮ್ಮ ಇರ್ಲಿ ಮೇಲಿರ್ಲಿ ಅಂತ ಹೇಳಿ ಬಯಸ್ತಾರೆ.
ಸರ್, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ತಾಜ್ ಇವೆಂಟ್ಸ್ ಎನ್ ತಾಜ್ ಸೌಂಡ್ 1957ರಲ್ಲಿ ಸ್ಥಾಪನೆಯಾದ ವಿಚಾರ, ನಿಮ್ಮ ಅಜ್ಜನವರು ಇದನ್ನು ಕೊಪ್ಪದಲ್ಲಿ ಸ್ಟಾರ್ಟ್ ಮಾಡಿದ ವಿಚಾರ, ನಂತರ ನಿಮ್ಮ ತಂದೆಯವರು ಅದನ್ನು ಮುಂದುವರಿಸಿಕೊಂಡ ವಿಚಾರ, ಜೊತೆಗೆ ಮೂರನೇ ಜನರೇಷನ್ ಆಗಿ ನಾಸೀರ್ ಅವರು ಅದರ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡು 35 ವರ್ಷಗಳ ಕಾಲ ಯಶಸ್ವಿಯಾಗಿ ನಡೆಸಿಕೊಂಡು ಹಲವಾರು ರೀತಿಯಲ್ಲಿ ಏನು ಸೌಂಡ್ಸ್ ಇಂದ ಪ್ರಾರಂಭಗೊಂಡು ಶಾಮಿಯಾನ ಮಾಡಿ, ಶಾಮಿಯಾನದಲ್ಲೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಪ್ರಯೋಗಗಳನ್ನ ಮಾಡಿ ಅದರಲ್ಲೂ ಕೂಡ ಯಶಸ್ವಿಯಾಗಿ ನಂತರ ಈವೆಂಟ್ ಅನ್ನ ಕೂಡ ನೀವು ಸ್ಟಾರ್ಟ್ ಮಾಡಿ ಪ್ರೆಸೆಂಟ್ ಹಲವಾರು ರೀತಿಯಲ್ಲಿ ಏನು ಡೆಕೋರೇಷನ್ ಆಗಿರ್ಬೋದು, ಈವೆಂಟ್ ಆಗಿರ್ಬೋದು, ಕ್ಯಾಟರಿಂಗ್ ಸರ್ವಿಸ್ ಪ್ರತಿಯೊಂದರಲ್ಲೂ ಕೂಡ ಯಶಸ್ಸಾಗಿ ಕೇವಲ ಕೊಪ್ಪ ಅಥವಾ ಮಲೆನಾಡು ಭಾಗ ಅಲ್ಲ, ಕರಾವಳಿ ಆಗಿರ್ಬೋದು, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿಯೂ ಹಾಗೂ ಹೊರ ರಾಜ್ಯ ಕೇರಳದಲ್ಲಿಯೂ ಕೂಡ ಯಶಸ್ವಿಯಾದ ಕಾರ್ಯಕ್ರಮಗಳನ್ನ ಮಾಡಿ ಇಡೀ ನಮ್ಮ ಕೊಪ್ಪ ತಾಲೂಕಿಗೆ ಹೆಸರನ್ನು ತಂದಿದ್ದಕ್ಕೆ, ಹಾಗೆ ನಿಮ್ಮ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ತಾಜ್ ಇವೆಂಟ್ಸ್ ಮತ್ತು ಶಾಮಿಯಾನದ ಮುಖ್ಯಸ್ಥರಾಗಿರುವ ಶ್ರೀಯುತ ನಾಸಿರ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.